ನಮಸ್ಕಾರ ಫ್ರೆಂಡ್ಸ್, ಇವತ್ತು ನನ್ನ ಮೊದಲ ಜರ್ಮನಿ ಮಿನಿ ವ್ಲಾಗ್. ಹೌದು, ನಾನಿವತ್ತು ಬಂದಿರೋದು ಅಶಾಫನ್ಬರ್ಗ್ ನಗರಕ್ಕೆ. ಮತ್ತು ಈ ಸುಂದರ ಕ್ಯಾಸಲ್ ನೋಡಿ, ಶ್ಲಾಸ್ ಯೋನಸ್ಬರ್ಗ್. ಎಷ್ಟು ಸುಂದರ ಹಾಗೂ ರಾಯಲ್ ಲುಕ್ ಗೊತ್ತಾ? ಈ ಅರಮನೆ ಮೇನ್ ನದಿ ತೀರದಲ್ಲಿದೆ ಮತ್ತು ಜರ್ಮನಿಯ ರೆನೆಸಾನ್ಸ್ ಶೈಲಿಯ ಅತ್ಯಂತ ಸುಂದರದ ಕಟ್ಟಡ ಅಂತಲೇ ಹೇಳ್ತಾರೆ. ಫೋಟೋ ತಗೊಳ್ಳೋಕೆ ಪರ್ಫೆಕ್ಟ್ ಸ್ಪಾಟ್. ಈ ಕೆಂಪು ಮರಳುಗಲ್ಲು ಕಟ್ಟಡ ನೋಡಿದರೆ ವಾ, ಎಷ್ಟು ನೀಟಾಗಿದೆ ನೋಡಿ. ಈ ಕೋಟೆ 1605ರಿಂದ 1614ರ ಮಧ್ಯೆ ಕಟ್ಟಿದ್ರಂತೆ. ಅಂದರೆ ಆಲ್ಮೋಸ್ಟ್ 400 ವರ್ಷದ ಹಳೆಯ ಕಟ್ಟಡ. 400 ವರ್ಷ ಇತಿಹಾಸ ಈ ಒಂದು ಬಿಲ್ಡಿಂಗಿಗೆ ಇದೆ. ಒಳಗೆ ಹೋಗ್ಬಿಟ್ರೆ ವಾ ಫೀಲಿಂಗ್. ಒಂದು ದೊಡ್ಡ ಆರ್ಟ್ ಗ್ಯಾಲರಿ, ಲೈಬ್ರರಿ, ಹಳೆಯ ವಸ್ತುಗಳು, ಚರ್ಚ್ ಎಲ್ಲವೂ ಇದೆ. ನಮ್ಮ ಮುಂದಿನ ವ್ಲಾಗಲ್ಲಿ ನಾವು ಅದನ್ನು ಸಹ ತೋರಿಸ್ತೀವಿ. ವರ್ಲ್ಡ್ ವಾರ್ 2ರ ಸಮಯದಲ್ಲಿ ಇದಕ್ಕೆ ಹಾನಿಯಾಗಿತ್ತಂತೆ. ಆದರೆ ಅದರ ನಂತರ ಫುಲ್ ರಿಸ್ಟೋರ್ ಮಾಡಿ ಈಗ ಸುಂದರವಾಗಿ ಮತ್ತೆ ನಿರ್ಮಾಣ ಮಾಡಿದ್ದಾರೆ. ಬ್ರ್ಯಾಂಡ್ ನ್ಯೂ ಥರ ಕಾಣಿಸ್ತಿದೆ, ಫುಲ್ ರಾಯಲ್ ಲುಕ್. ಹೀಗಾಗಿ ಜರ್ಮನಿಗೆ ಬಂದರೆ ಶ್ಲಾಸ್ ಯೋನಿಸ್ಬರ್ಗ್ ಮಿಸ್ ಮಾಡಬೇಡಿ. Peaceful place, photo spots super. ಮತ್ತು ಅಶಾಫನ್ಬರ್ಗ್ ಮೇನ್ ಅಟ್ರಾಕ್ಷನ್ ಇದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಫ್ಯಾಮ್ ಜಾಮ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye bye from Germany.